ವಕೀಲರ ಬೇಡಿಕೆಗೆ ನನ್ನ ಸಂಪೂರ್ಣ ಬೆಂಬಲ, ಶೀಘ್ರದಲ್ಲೇ ಸಮಸ್ಯೆಯನ್ನು ಮುಖ್ಯಮಂತ್ರಿಗಳ ಗಮನಕ್ಕೆ ತರುವೆ, ಶಾಸಕ ರಾಜು ಕಾಗೆ. ವಕೀಲರ ಬೇಡಿಕೆ ನ್ಯಾಯಯುತವಾಗಿದ್ದು, ಅವರ ಬೇಡಿಕೆಗೆ ನನ್ನ ಸಂಪೂರ್ಣ ಬೆಂಬಲವಿರುತ್ತದೆ. ಆದರೆ ಸರ್ಕಾರದ ಮಟ್ಟದಲ್ಲಾಗಬೇಕಾದ ಕಾರ್ಯಗಳಿಗೆ ಮುಷ್ಕರ ಒಂದೇ ಪರಿಹಾರವಲ್ಲ. ನಿಮ್ಮ ಬೇಡಿಕೆಗೆ ಸರ್ಕಾರ ಮಟ್ಟದಲ್ಲಿ ಮುಖ್ಯಮಂತ್ರಿಗಳಿಗೆ, ಕಾನೂನು ಸಚಿವರಿಗೆ ಮತ್ತು ಎಪಿಎಂಸಿ ಸಚಿವರ ಗಮನಕ್ಕೆ ತಂದು ಸ್ಥಳ ಒದಗಿಸುವಲ್ಲಿ ಶ್ರಮಿಸುವುದಾಗಿ ಶಾಸಕ ರಾಜು ಕಾಗೆ ಹೇಳಿದರು. ಅವರು ಬುಧವಾರ ದಿನಾಂಕ 13 ರಂದು ಪಟ್ಟಣದಲ್ಲಿ ತಾಲೂಕಾ ವಕೀಲರ ಸಂಘದ ವತಿಯಿಂದ ನಡೆಯುತ್ತಿರುವ ಮುಷ್ಕರ ಸ್ಥಳಕ್ಕೆ ಭೇಟಿ ನೀಡಿ ಮಾತನಾಡುತ್ತಿದ್ದರು. ಸರ್ಕಾರ ಎಪಿಎಂಸಿಗೆ ಸ್ಥಳ ನೀಡಿದೆ. ಅದು ಎಪಿಎಂಸಿಗೆ ಅವಶ್ಯಕತೆ ಇರುವುದಿಲ್ಲ. ಕಳೆದ ಅನೇಕ ವರ್ಷಗಳಿಂದ ಅದು ಖಾಲಿ ಬಿದ್ದಿದೆ. ಈಗ ಅದನ್ನು ಸರ್ಕಾರವೇ ಜಿಲ್ಲಾಧಿಕಾರಿಗಳ ಮೂಲಕ ಎಪಿಎಂಸಿಯಿಂದ ವಾಪಸ್ಸು ಪಡೆದು ನ್ಯಾಯಾಲಯ ಕಟ್ಟಡಕ್ಕೆ ನೀಡಬೇಕು. ಇದನ್ನು ಆದಷ್ಟು ಬೇಗನೆ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡುವಂತೆ ತಾವು ತಿಳಿಸುವುದಾಗಿ ಭರವಸೆ ನೀಡಿದರು. ಆದರೆ ವಕೀಲರು ಮಾತ್ರ ಜಿಲ್ಲಾಧಿಕಾರಿಗಳೇ ಇಲ್ಲಿಗೆ ಬಂದು ಲಿಖಿತ ರೂಪದಲ್ಲಿ ಭರವಸೆ ನೀಡಿದಾಗ ಮಾತ್ರ ನಾವು ಮುಷ್ಕರ ಹಿಂಪಡೆಯುತ್ತೇವೆ, ಅಲ್ಲಿಯವರೆಗೆ ಹೋರಾಟವನ್ನು ಇನ್ನಷ್ಟು ತೀವ್ರಗೊಳಿಸುತ್ತೇವೆ ಎಂದು ಪಟ್ಟು ಹಿಡಿದು ಮುಷ್ಕರ ಮುಂದುವರೆಸಿದ್ದಾರೆ. ಇನ್ನು ವಕೀಲರ ಮುಷ್ಕರಕ್ಕೆ ತಾಲೂಕಿನ ಎಲ್ಲ ಸಂಘ ಸಂಸ್ಥೆಗಳು, ಪಟ್ಟಣ ಪಂಚಾಯತಿ, ಗ್ರಾಮ ಪಂಚಾಯತಿ ಸದಸ್ಯರುಗಳಿಂದ ಬೆಂಬಲ ವ್ಯಕ್ತವಾಗುತ್ತಿದ್ದು, ವಕೀಲರ ಆತ್ಮಸ್ಥೈರ್ಯವನ್ನು ಹೆಚ್ಚಿಸಿದೆ. ಈ ಸಮಯದಲ್ಲಿ ಮುಖಂಡರಾದ ಜ್ಯೋತಿಕುಮಾರ್ ಪಾಟೀಲ್, ರಮೇಶ್ ಚೌಗುಲೆ, ಚಿದಾನಂದ್ ಅವಟಿ, ಕಾಕಾ ಪಾಟೀಲ್, ಶಾಂತಿನಾಥ್ ಕರವ್, ಕಾಕಾಸಾ ಪಾಟೀಲ್, ಉಮೇಶ್ ಪಾಟೀಲ್, ಸಂಜಯ್ ತಳವಳಕರ್, ವಿಜಯ್ ಅಕಿವಾಟೆ, ವಕೀಲರ ಸಂಘದ ಅಧ್ಯಕ್ಷ ಪಿ ಮಾನೆ, ಉಪಾಧ್ಯಕ್ಷ ಬಿ ಮಗದುಂ, ಹಿರಿಯ ವಕೀಲರಾದ ಅಭಯಕುಮಾರ್ ಅಕಿವಾಟೆ, ಬಾಬಾಸಾಬ್ ಗಣೆ, ಅರವಿಂದ್ ಭಂಡಾರೆ, ರಾಹುಲ್ ಕಟಗೇರಿ ಸೇರಿದಂತೆ ವಕೀಲರು ಉಪಸ್ಥಿತರಿದ್ದರು.
ಈ ಮೊನ್ನೆ ಇವರು ಕರ್ವೇದವರೆಲ್ಲ ಸ್ಟ್ರೈಕ್ ಮಾಡಿ ಅಲ್ಲಿ ಐಬಿದಲ್ಲಿ ಕೂತಾಗೆಲ್ಲ ಬಂದಿದ್ರಿ ನೀವು. ಅವಾಗ ಹೋದ್ರೆ ಸರ್ಕಾರಕ್ಕೆ ಗಮನ ಸೆಳೆದ್ರಿ. ಕರ್ನಾಟಕ ರಕ್ಷಣಾ ವೇದಿಕೆಯವರು ಸ್ಟ್ರೈಕ್ ಮಾಡಿ ಮೂಲಭೂತ ಅವ್ರೇನು ತಪ್ಪು ಕೇಳೋರು, ನೀವೇನು ತಪ್ಪು ಕೇಳಿದ್ರಿ ಅಣ್ಣ? ನಿಮ್ಮ ಮನೆಗೆ ಅಂತ ಕೇಳಿದ್ರಿ ನೀವು? ಇವತ್ತು ವಕೀಲರ ಕೂತಿದ್ರಲ್ಲ, ಏನು ನಿಮ್ಮ ಸಲುವಾಗಿ ಅಷ್ಟೇ, ವಕೀಲ ಸಲುವಾಗಿ ಅಷ್ಟೇ ಅಲ್ಲದ, ಇಡೀ ಪಬ್ಲಿಕ್ ಸಲುವಾಗಿ ನೀವು ಕೇಳಾಕತ್ತದ್ದು, ಇಡೀ ಪಬ್ಲಿಕ್ ಸಲುವಾಗಿ. ಅದಕ್ಕಾಗಿ ಅದ 100ಕ್ಕೆ 100ರಷ್ಟು ನಿಮ್ಮ ಬೇಡಿಕೆ ಅತಿ ಯೋಗ್ಯ ಐತಿ. ಆ ಬೇಡಿಕೆಯನ್ನ ಈಡೇರಿಸಲಿಕ್ಕೆ ನಾನು ನನ್ನ ಪ್ರಯತ್ನ, ಮಿತಿ ಮೀರಿ ಪ್ರಯತ್ನ ಮಾಡ್ತೀನಿ ಅನ್ನುವಂಥ ಮಾತನ್ನು ಹೇಳಬೇಕಾದೈತಿ. ನಮಗೆ ಇದು ಒಂದು ದಾರಿ ಇದೆ. ಈ ದಾರಿ ಹೊರತುಪಡಿಸಿದ್ರೆ ಮತ್ತಲ್ಲಿ ಸರ್ಕಾರದಿಂದ ತಗೋಬೇಕಾದ್ರೆ ತಗೋಬಹುದು ನಾವು. ಬಟ್ ಇಲ್ಲಿ ಗುಡ್ಡ ಆಡಿ ಇಲ್ಲಿ ತೆಗೆದ ಕೆಲಸಗಳದಾವು. ಅದಕ್ಕೆ ನೀವೆಲ್ಲರೂ ವಿಚಾರ ಮಾಡ್ರಿ. ಎಲ್ಲರೂ ಕೂಡಿ ನಾನು ನಿಮ್ಮ ಜೊತೆಗಿದ್ದೀನಿ. ಎಲ್ಲಿ ನೀವು ಕರಿತೀರಿ ಅಲ್ಲಿ ಬರ್ಲಾಕ ರೆಡಿ ಇದ್ದೀನಿ. ಇವತ್ತೇನು ನಾವು ಲಂಡನ್ಗೆ ಹೋಗ್ಬೇಕಾಗಿಲ್ಲ, ಏನು ಚೈನಾಕ್ಕೆ ಹೋಗ್ಬೇಕಾಗಿಲ್ಲ, ಏನು ಅಮೆರಿಕಕ್ಕೆ ಹೋಗ್ಬೇಕಾಗಿಲ್ಲ. ಬೆಳಗಾವ ಮಿತಿ ಮೀರಿ ಬೆಳಗಾವ್ ಅಧಿವೇಶನ ನಾಳೆ 9 ತಾರೀಕಿಂದ ಬೆಳಗಾವದಲ್ಲಿ ಅಧಿವೇಶನ ಐತಿ. ಈಗ ಒಂದ್ಸಲ ಬೇಕಾದ್ರೆ ಬೆಳಗಾವಿ ಯಾರು ಬರ್ತೀರಂದ್ರೆ HK ಪಾಟೀಲ್ರಿಗೂ ಭೇಟಿ ಆಗೋಣ, ಶಿವಾನಂದ ಪಾಟೀಲ್ಗೂ ಭೇಟಿ ಆಗೋಣ. ಆಮೇಲೆ ಜಿಲ್ಲಾ ಅಧಿಕಾರಿ ಇದು ಸೂಕ್ತ ನನಗ ವಕೀಲರ ನಾವು ಹಿಂದೆ ಪಡೆದುಕೊಂಡು ನೀವು ಕಾನೂನು ಓದ್ದಾವಿದ್ದೀರಿ, that is possible.
ಅದು ಅದ್ರ ಒಂದೇ ದಾರಿ ನಮಗೆ ಈಗ. ಯಾಕಂದ್ರೆ ಅದು ನಾನು ನಮ್ಮ ನಿನ್ನೆ ಲೀಗಲ್ ಒಬ್ಬ ವಕೀಲ ಕರ್ಸಿದ್ದೆ ಅಲ್ಲಿ, ಅವ್ರು ಇದ ನಮಗೆ ಡೈರೆಕ್ಷನ್ ಕೊಟ್ಟರು, ಇಲ್ಲ ಸರ್ ಇದೆಲ್ಲ ಗುದ್ದಾಡ್ಕೊಂಡು ಕುಂದ್ಬೇಡ್ರಿ, ಜಿಲ್ಲಾ ಅಧಿಕಾರಿ ಹಿಂಗೆ ಪಡೆದುಕೊಂಡಾರ ಎರಡು ಎಲ್ಲ ಬೇಡ ನಾವು ಈಗ ವಕೀಲರ ನೀವು ಹೇಳಿರ್ಲ ಇದಾಗ ಇವೆಲ್ಲ ಪ್ರೈವೇಟ್ದವ್ರಿಗೆ ಕೋಕ ಹಾಕೊಂಡ ವ್ಯಾಪಾರ ಮಾಡ್ಲಾಕ್ ಕೊಡಿದೀವಿ. ನ್ಯಾಯಾಧೀಶರಿಗೆ ಕೊಡುದಿಲ್ಲ ಅಂದ್ರೆ ಏನಿಲ್ಲ. ವಕೀಲರು ಮಾತಾಡಿದ್ರಲ್ಲ ಕರೆಕ್ಟ್ ಐತೆ ಅವ್ರು. ನಾವು ಕೊಟ್ಟಿದ್ದೀವಿ, ಇದು ಸೂಕ್ತವಾದ ಐತಿ, ಟ್ರೈ ಮಾಡೋಣ ಎಲ್ಲರೂ ಕೂಡಿಸಿ. ಯಾಕೆ ಒಮ್ಮೆ ಸುಮ್ಮನೆ ಪೋಸ್ಟ್ ಮಾರ್ಟಮ್ ಬೇಡ, ಪೆಲ್ಲ ಅವನ ಇಂಜೆಕ್ಷನ್ ಸಲೈನ ಆಮೇಲೆ ಮತ್ತೆ ಏನೇನೋ ಹಾಕಿ ಉಳ್ಸಾಕ ನೋಡೋನು. ಆಮೇಲೆ ಲಾಸ್ಟಿಗೆ ವಕೀಲ ಪೋಸ್ಟ್ ಮಾರ್ಟಮ್ ಅನ್ಕ ಮಾಡ್ಲೇಬೇಕಾದ ನೋಡೋಣ. ಅದು ನೀವು ಅಂದ್ರಲ್ಲ ಸರ್, ಹೋರಾಟ ಮಾಡ್ಲಕ್ ಬಹಳ ಗೊತ್ತಂಗಿಲ್ಲ, ಬಟ್ ಅದು ಆಗ್ಬೇಕು. ಈಗ ನಿಮ್ ರಸ್ತಾ ಉಳಿದೀವಿ, ಇವತ್ತು ಮಾಡಿದೀವಿ, ದಂಗೆ ಮಾಡಿದೀವಿ, ಕಲ್ಲು ಹೋಗಿದೀವಿ, ನಾಲ್ಕು ಅಂಗಡಿ ಸುಟ್ಟಿವಿ, ನಾಲ್ಕು ಬಸ್ ಸುಟ್ಟಿವಿ. ಇದು ನಮ್ಮ ತಿಳಿದವ್ರ ಕೆಲಸ ಅಲ್ಲ. ಬಸ್ಸು ಹೋರಾಟ ಅವೆಲ್ಲ ನಮ್ಮ ಆಸ್ತಿನೂ ಅಲ್ಲ. ಅದು ಏನ್ ಗದ್ದಲ ಮಾಡಿದೀವಿ ದಂಗೆ. ಆಮೇಲೆ ನಾನಲ್ಲಿ ಸರ್ಕಾರ ಆದ್ರೆ ನೀವು ನನಗ್ ಕೊಡ್ಬೇಡ್ರಿ, ಯಾವನೇ ಒಂದು ಪ್ರೈವೇಟ್ ಇನ್ಸ್ಟಿಟ್ಯೂಟ್ ಸ್ಕೂಲ್ ತೆಗಿಲಾಕ ಕೊಡ್ತಾ ಇಲ್ಲ, ಒಂದ್ ಯಾವ್ದು ಬಾರ್ ತೆಗಿಲಾಕ ಕೊಡ್ತಾ ಇಲ್ಲ. ಬಾರ್ ಅಂದ್ರ ನಿಮ್ ಬಾರ್ ಅಲ್ಲ, ಬೇರೆ ಬಾರ್. ಅದು ಜುಡಿಷಿಯಲ್ ಸೆಕ್ಷನ್ ಕೊಡ್ತಾ ಇದ್ರಿ ನೀವು, ಜುಡಿಷಿಯಲ್ ಕಾನೂನುದವ್ರು ಇದ್ದವ್ರು ಕೊಡ್ಬೇಕಾಗಿರ್ತೈತಿ. ಅದು ಸರ್ಕಾರದ ಅಂಗಸಂಸ್ಥೆ, ಅವ್ರಿಗೆ ಮೂಲ ಸೌಲಭ್ಯಗಳು ಬೇಕಾಗಿ ಕೊಡ್ಬೇಕಂತ ಅಂದಾಗ ಇಲ್ಲ, ಅದು ಇಲ್ಲ ನಾವು ಕೊಡಂಗಿಲ್ಲ ಅಂತ ಹೇಳ್ಬಿಟ್ರು. ನಾನು ಅಲ್ಲಿ ಹೋಗಿ ಅವಾಗ ಎಚ್ ಕೆ ಪಾಟೀಲ್ ಇವತ್ತು ಕಾನೂನು ಮಂತ್ರಿಗಳಿದಾರೆ, ಎಚ್ ಕೆ ಪಾಟೀಲ್ ಅವ್ರಿಗೆ ಭೇಟಿಯಾಗಿ ಎಚ್ ಕೆ ಪಾಟೀಲ್ ಹೇಳಿ ನಾನು, ಸರ್ ಈ ತರ ಮಾತಾಡ್ರ ಅಲ್ಲಿ ಮತ್ತೆ ಹೆಂಗೆ ನಾವು ಡೆವಲಪ್ಮೆಂಟ್ ಆಗೋದು, ಹಳ್ಳಿಗಳು ಹೆಂಗೆ ಡೆವಲಪ್ ಆಗೋದು, ತಾಲೂಕು ಹೆಂಗೆ ಡೆವಲಪ್ ಮಾಡೋದು, ಹೊಸ ತಾಲೂಕು ಯಾಕೆ ಘೋಷಣೆ ಮಾಡ್ತಾರೆ? ಮತ್ತೆ ನೀವೀಗ ವಕೀಲರ ನೀವೇನ್ ಕೇಳ್ತಿರಲ್ಲ, ನಾ ಏನ್ ಈಗ ನೀವು ಹೇಳಿರಲ್ಲ ಬಿಜೆಪಿ ಇದ್ದಾಗ ಹುರುಪಿದ್ರಿ, ನೀವು ಕಾಂಗ್ರೆಸ್ದಾಗ ನರಿ ಆಗಿದಿರ್ತಿಲ್ಲ, ನಾ ಹುಲಿನ ಈಗ ಸಾಯಿ ಮಠ ಹುಲಿ ಆಗೇ ಇರ್ತೇನೆ, ಏನ್ ನಡೀಲಿಕ್ಕೆ ಬಿಡುವಂತಾಗದ ಸುಮ್ಮನೆ ಅಲ್ಲಿ ಒಳಗ್ ಕೂತ್ರೆ ಅದು ಆರ್ಡರ್ ಅಂತ ಒದರುದ, ಅದ್ರ ಬೇರೆ ಪ್ರಶ್ನೆ ಬರಲ್ಲ. ಇಲ್ಲಿ ನಮ್ಮ ತಾಕತ್ತದ ಮತ್ತು ನಮ್ಮ ಪ್ರಶ್ನೆ ಬರಲ್ಲ. ಇಲ್ಲಿ ಜಾತಿ ಮತ ಪಂಥ ಬಡವ ಮತ್ತು ಶಿರೋಳದಲ್ಲಿ ಬಂದು ಶಿರ್ಡಿಗೆ ಹೋಗ್ತಾ ಇದ್ದಾರೆ ಅನ್ನೋದಂತ ಮಾಹಿತಿ ಈಗ ತಾನೇ ಬತ್ತು ನನಗ. ನಾನು ನಾಳೆ ಮುಖ್ಯಮಂತ್ರಿಗಳು ಇಲ್ಲಿ ತೊಗೊಂಡ್ಬರ್ಲಕ್ ಆಗೋದಿಲ್ಲ, ಬೇಡ, ನಾ ಹೇಳ್ತೇನೆ ನಿಮಗೆ, ಮಾತಾಡ್ತೇನೆ, ಇನ್ನೂ ಟೈಮ್ ಐತೆ. ಆಮೇಲೆ ಅಲ್ಲಿ ಅವ್ರ ಕಾರ್ಯಕ್ರಮ ನೋಡ್ಕೊಂಡ್ ಬೇಕಾದ್ರೆ ನಿಮಗೆ ಮಾತಾಡ್ತೀನಿ. 99% ನಿಮಗೆ ಮುಖ್ಯಮಂತ್ರಿಯನ್ನು ಭೇಟಿ ಮಾಡಿಸುವಂತ ಪ್ರಯತ್ನ ನಾಳೆ ನಾನು ನಿಮಗೆ ಮಾಡ್ತೀನಿ. ಅದು ಆಗದೇ ಹೋಗಿದ್ರ ಮುಖ್ಯಮಂತ್ರಿಯವರು ಎಂ ಬಿ ಪಾಟೀಲ್ ಅವ್ರಿಗೆ ಗಮನಕ್ಕೆ ತಂದು, ಸರ್ ಅಲ್ಲಿ ನ್ಯಾಯವಾದಿಗಳು ಸತ್ಯಾಗ್ರಹಕ್ಕೆ ಹೋಗಿದರು, ಜಿಲ್ಲಾಧಿಕಾರಿ ಏನು ಪ್ರಸ್ತಾವನೆ ಐತಲ್ಲ ಈ ಪ್ರಸ್ತಾವನೆ ಅವ್ರಿಗೆ ಮುಖ್ಯಮಂತ್ರಿ ಗಮನಕ್ಕೆ ತರ್ತೀನಿ, ನೀವು ಜಿಲ್ಲಾಧಿಕಾರಿಗಳು ಡೈರೆಕ್ಟ್ ಮಾತಾಡಿ ಅದನ್ನ ಕೊಟ್ಟು ಬಿಡಪ್ಪ, ತೊಗೊಂಡು ಅದನ್ನ ಹಿಂದೆ ತೊಗೊಂಡು ಅದನ್ನ ಕೊಟ್ಟು ಬಿಡಂತ ಅದನ್ನೇ ಮಾತಾಡಿಸ್ತೀನಿ. ಜಿಲ್ಲಾಧಿಕಾರಿಗಳು ಬಂದು ನಿಮಗೆ ಹೇಳಿದ ಬಳಕ ನಿಮಗೆ ಮುಗಿತೈತಿಲ್ಲ. ಓಕೆ ಓಕೆ, ಅದು ಮಾಡೋ ಪ್ರಯತ್ನ ಮಾಡ್ತೀನಿ ನಾನು. ನಮಸ್ಕಾರ ಎಲ್ಲರಿಗೂ, ಧನ್ಯವಾದ.